ಹೀಗೆ ಎಲ್ಲಂದರಲ್ಲಿ ಬಿದ್ದಿರುವ ಮದ್ಯದ ಬಾಟಲಿಗಳು, ಕಣ್ಣು ಹಾರಿಸಿದಲ್ಲೆಲ್ಲ ಬಿದ್ದಿರುವ ಕಸದ ರಾಶಿ, ಇದೆಲ್ಲ ಕಂಡು ಬಂದಿದ್ದು ದಾವಣಗೆರೆ ಜಿಲ್ಲೆ ಜಗಳೂರು ಪಟ್ಟಣದ ಸರ್ಕಾರಿ ಬಾಲಕರ ಶಾಲೆ ಆವರಣದಲ್ಲಿ. ಪಟ್ಟಣದ ಹೃದಯ ಭಾಗದಲ್ಲಿರುವ ಈ ಶಾಲೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಚೇರಿ, ಗುರುಭವನ, ಇಂದಿರಾ ಕ್ಯಾಂಟೀನ್ ಒಳಗೊಂಡಿದೆ. ಈ ಆವರಣದಲ್ಲಿ ರಾಜ್ಯ, ರಾಷ್ಟ್ರಮಟ್ಟದ ಕ್ರೀಡೆ, ಸಾಂಸ್ಕೃತಿಕ, ರಾಜಕೀಯ ಗಣ್ಯಾತಿಗಣ್ಯರ ವೇದಿಕೆ ಕಾರ್ಯಕ್ರಮಗಳು ನಡೆದಿವೆ. ಇಂತಹ ಮೈದಾನ ಇದೀಗ ಅನೈತಿಕ ಚಟುವಟಿಕೆ ತಾಣವಾಗಿ ಮಾರ್ಪಾಟಾಗಿದೆ. ಇದರ ಜೊತೆಗೆ ಶಾಲೆಯ ಬಾಗಿಲ ಮುಂದೆ ಮಲಮೂತ್ರ ವಿಸರ್ಜನೆ ಮಾಡುವ ಕೆಲ ಕಿಡಿಗೇಡಿಗಳು ಹಲವು ಬಾರಿ ಶಾಲೆ ಬಾಗಿಲು ಬೀಗ ಮುರಿದು ಕಳ್ಳತನ ಮಾಡಲು ಪ್ರಯತ್ನ ನಡೆಸಿದ್ದು, ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗುತ್ತಿಲ್ಲ.
ಹೃದಯ ಭಾಗದಲ್ಲಿ ಹಿರಿಯ ಪ್ರಾಥಮಿಕ ಶಾಲೆ, ಬಿ ಆರ್ ಸಿ ಕಚೇರಿ, ಬಿ ಒ ಕಚೇರಿ, ಗುರುಭವನ ಇರ್ತಕ್ಕಂಥ ಈ ಸ್ಥಳದಲ್ಲಿ ಸಂಜೆಯ ವೇಳೆ ಹಾಗೂ ರಾತ್ರಿ ವೇಳೆ ಸಾರ್ವಜನಿಕರು ಬಂದುಬಿಟ್ಟು ಮದ್ಯಪಾನವನ್ನು ಮಾಡಿ ಬಾಟ್ಲಿಗಳನ್ನೆಲ್ಲ ಒಡೆದಾಕಿ ಇಲ್ಲಿ ಅನೈತಿಕ ಚಟುವಟಿಕೆಗಳ ತಾಣವನ್ನಾಗಿ ಮಾಡಿಕೊಂಡಿದ್ದಾರೆ. ಈ ಒಂದು ಕಾರ್ಯದಿಂದ ಮಕ್ಕಳಿಗೆ ತೊಂದರೆ ಆಗ್ತಿದೆ. ಈ ಬಗ್ಗೆ ದೂರನ್ನು ಕೂಡ ನೀಡಿದ್ರು ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇತ್ತೀಚೆಗೆ ಶಾಲಾ ವತಿಯಿಂದ ದೂರನ್ನು ಕೂಡ ದಾಖಲಿಸಿದ್ರು, ಇಲ್ಲಿಯವರೆಗೂ ಯಾವುದೇ ಇದಕ್ಕೆ ಚಟುವಟಿಕೆಗಳು ನಿಂತಿಲ್ಲ. ಆದ್ದರಿಂದ ಸಂಬಂಧಪಟ್ಟರು ಈ ಬಗ್ಗೆ ಗಮನ ಹರಿಸಿ ಈ ಒಂದು ಶಾಲಾ ಆವರಣ ಹಾಗೂ ಈ ಒಂದು ಪ್ರದೇಶದಲ್ಲಿ ಮದ್ಯಪಾನ ಇತರೆ ಕಾರ್ಯಗಳನ್ನು ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು.
ಕಿಡಿಗೇಡಿಗಳ ದುಷ್ಕೃತ್ಯಕ್ಕೆ ಮೈದಾನ ಇದೀಗ ಅನೈತಿಕ ಚಟುವಟಿಕೆ ತಾಣವಾಗಿದೆ. ಕೆಲ ಕಿಡಿಗೇಡಿಗಳು ಮದ್ಯಪಾನ ಸೇವನೆ ಮಾಡಿ ಅಲ್ಲೇ ಬಾಟಲ್ಗಳನ್ನು ಒಡೆದು ಬಿಸಾಡಿ ಹೋಗಿದ್ದು, ಮಕ್ಕಳು ಗಾಜು ಚೂರುಗಳನ್ನು ತುಳಿದು ಗಾಯಗಳನ್ನು ಮಾಡಿಕೊಂಡಿದ್ದಾರೆ.
ಇದು ಶಾಲೆ ಸುತ್ತಮುತ್ತ ಭಾಳ ಕೊಳೆ ಮಾಡ್ತಿದ್ದಾರೆ. ಅಲ್ಲಿ ಒಂದು ಸ್ವಲ್ಪ ಅನೈತಿಕ ಚಟುವಟಿಕೆಗಳು ಶಾಲೆಯಲ್ಲಿ ನಡೀತಾವೆ ಅನ್ನೋ ವಿಷಯ ಗೊತ್ತಾಗಿದೆ. ಆಮೇಲೆ ನಾವು ಎಷ್ಟೇ ಹೇಳಿದ್ರೂ ಸಹ ಪಬ್ಲಿಕ್ಸ್ ಯಾರು ಅಂತಲೂ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದು ಬಂದು ಕುಡಿಯೋದು, ಅಲ್ಲೇ ಇದೆ ಬಾಟ್ಲಿಗಳೆಲ್ಲ ಬಿಸಾಕೋದು, ಶಾಲೆ ಮುಂದ್ಗಡೆ ಎಲ್ಲ ಲೆಟ್ರಿನ್ ಲೆಟ್ರಿನ್ ಮಾಡೋದು, ಅದು ಮಕ್ಕಳಿಗೆ. ಆಮೇಲೆ ಗಾಜುಗಳು ಶಾಲೆ ಮುಂದೆನೇ ಹೊಡೆಯೋದು, ಮಕ್ಕಳು ತುಳಿಯೋದ್ರಿಂದ ನಮಗೆ ಭಾಳ ಸಮಸ್ಯೆ. ಪೊಲೀಸ್ ಕಂಪ್ಲೇಂಟನ್ನು ಸಹ ಕೊಟ್ಟಿದ್ದೀವಿ, ರಿಸಿಪ್ಟ್ ಕಾಪಿನೂ ತಗೊಂಡಿದ್ದೀವಿ, ಆದ್ರೂ ಸಹ ಏನು ರೆಸ್ಪಾನ್ಸ್ ಇಲ್ಲ. ಹಾಗಾಗಿ ಇದು ನಾವು ಯಾರ ಮುಂದೆ ಹೇಳ್ಕೋಬೇಕು ಅನ್ನೋದೇ ಸಮಸ್ಯೆ ಗೊತ್ತಾಗ್ತಾ ಇದೆ.
ಇಂತಹ ಮೈದಾನ ಇದೀಗ ಅನೈತಿಕ ಚಟುವಟಿಕೆಗಳ ತಾಣವಾಗಿದ್ದು, ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಅನೈತಿಕ ಚಟುವಟಿಕೆಗೆ ಬ್ರೇಕ್ ಹಾಕ್ತಾರ ಕಾದು ನೋಡಬೇಕಿದೆ. Devta report, D T V news.